ಹೆಣ್ಣು ಗಂಡು ಶಿವಶಕ್ತಿಯ ವಾದವನ್ನ ಮಾತಾಡಿ ಅವರಿಗೆ ಅವರು ಶಬ್ದಗಳಿಂದ ಬೈದು
ಹೌದು ಹೌದು
ಇವರು ಅವರಿಗೆ ಬೈಯುವಂತಹ ಒಂದು ವಾಡಿಕೆಯನ್ನ ಮೂಲ ಈ ಒಂದು ಕೆಲವೊಂದು ನಾಡಿನಲ್ಲಿ ಬಳಕೆ ಆಗಿರ್ತದ.
ಹೌದು ಹೌದು.
ನಮ್ಮ ಹಾಡಿಕೆಗಳು ಬಹುತೇಕ ಮಂದಿಗೆ ತಿಳಿದಿಲ್ಲ. ಇವು ಇವರು ಏನು ಹಾಡಾಕತ್ತಾರೋ ಏನು ಮಾಡಾಕತ್ತಾರೋ ಅನ್ನುವಂತಹ ಒಂದು ಕಲ್ಪನೆ ಬರ್ತದೆ. ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ ಸರ?
ಈ ಗುಡಿ ಕ್ಷೇತ್ರ ಅದು ಹುಕ್ಕೇರಿ ತಾಲೂಕಲ್ಲ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಾನು ಗುಡಿ ಕ್ಷೇತ್ರಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದೆ,
ಹೌದು, ಅಂಕಲ್ ಗುಡಿ.
ಅಂಕಲಗುಡಿ ಕ್ಷೇತ್ರಕ್ಕೆ.
ಹೌದು ಹೌದ್ರಿಪ್ಪ.
ಆ ಕಮಿಟಿಯವರು ನಮ್ಮ ಊರಿಗೆ ಬಂದು ಭಂಡಾರ ಕೊಡುವಾಗ ನಾವು ಊರಲ್ಲಿರ್ಲಿಲ್ಲ, ಹಾಡ್ಕಿಗೆ ಹೋಗಿದ್ದೆವು ನಾವು.
ಏನಂದ್ರಿಪ್ಪ? ಹೌದು
ನಮ್ಮ ಒಬ್ಬ ಹುಡುಗನಿಗೆ ಬಂದವರು ಭಂಡಾರ ಕೊಟ್ಟಾರ,
ಹೌದು ಹೌದ್ರಿಪ್ಪ.
ನೀವೇನು ಹೆಣ್ಣು ಹಾಡ್ತಿರೋ ಗಂಡು ಹಾಡ್ತಿರೋ ಅಂತ ಹೇಳಿ.
ಹೌದ್ರಿ. ಅವಾಗ ಏನಂದ್ರಿ ಅವರು?
ಏ ನಾವು ಯಾವ್ದು ಬೇಕಾದ್ರೂ ಹಾಡ್ತೇವ್ರಿ ಅಂತ ಹೇಳಿ ಆ ಹುಡುಗ ಭಂಡಾರ ಹಿಡ್ದಾನ.
ಹೌದು, ನೀವ್ರೇ ಊರಾಗಿಲ್ರಿ.
ನಾವು ಊರಾಗಿಲ್ಲ.
ಹೌದ್
ಹೊಳ್ಳಿ ನಾವು ಆ ತಾರೀಕಿಗೆ ಅಂಕಲಗುಡಿ ಕ್ಷೇತ್ರಕ್ಕೆ ಬಂದೇವಿ.
ಹೌದು.
ಒಂಬತ್ತುವರೆಗೆ ಬಂದು ಜೀಪ್ ತರದೇವಿ. ಒಂದು ಶಿವನ ಪೋಟು, ಒಂದು ಶಕ್ತಿ ಪಾರ್ವತಿ ಪೋಟು ಹಚ್ಚಿಬಿಟ್ಟಿದ್ರು ಅವರು ಸ್ಟೇಜ್ ಮೇಲೆ.
ಒಂದು ಸ್ಟೇಜ್ ಮೇಲ್ರಿ. ಹೌದು ಹೌದು
ನಾನು ನೋಡಿದೆ, ಇಳಿದೆ, ಇದು ಯಾಕಂತ ಕೇಳಿದೆ.
ಹೌದು
ಅವ್ರು ಹೇಳಿದ್ರು, ಈ ಶಿವನ ಕಡೆ ಇದ್ದವರು ಗಂಡ ಹಾಡವರು,
ಹೌದು,
ಈ ಪಾರ್ವತಿ ಪೋಟದ ಕಡೆ ಇದ್ದವರು ಹೆಣ್ಣು ಹಾಡವರು.
ಹೆಣ್ಣು ಹಾಡೋದು. ಹೌದು
ನನಗೆ ದಿಗಲು ಬಡಿದು ಬಿಡ್ತು, ನನಗೆ ಎಂದೂ ಹಾಡಿಲ್ಲ ನಾನು.
ಹೌದು. ನಾವು ಮಾಳಪ್ಪ ಬೀರಪ್ಪ ಹಾಡಿದ್ರಿ.
ನಾವು ಮಾಳಪ್ಪ ಬೀರಪ್ಪ ಅಮೋಘ ಸಿದ್ಧ ಈ ಸಿದ್ಧ ಸಂಪ್ರದಾಯ ಬೆಳೆಸಿದವರು.
ಹೌದು
ಇಲ್ರಿ ಇದು ನಮಗೆ ಬರುದಿಲ್ಲ ಅಂತ ಹೇಳಿದ್ ನಾನು.
ಹೌದು.
ಅವಾಗ ನಮ್ಮ ಜೋಡಿ ತಪಸೆ ಸಿದ್ಧಗೌಡ್ರಿದ್ರು ಹಾಡ್ಲಿಕ್ಕೆ.
ಹೌದ್
ಅವ್ರು ಹೇಳಿದ್ರು, ಇಲ್ಲ ನಮ್ಮಲ್ಲಿ ಹಿಂಗಾದ ಹಾಡುಣಿಕಿ ನೀವು ಹಾಡಬೇಕಂದ್ರು ನಮಗೆ ಬರುದಿಲ್ಲ, ನಾವು ಹೊಳ್ಳಿ ಹೋತೆ ಒಂದೇವು ನಾವು.
ಹೌದ್
ಅವಾಗ ಅವ್ರು ಹೇಳಿದ್ರು, ನೀವು ಕಡೆಗೆ ಮಾತಾಡ್ತೀರರೇ ಅಲ್ಲ ಹೆಣ್ಣಿನ ಬಗ್ಗೆ ಅಂತಂದ್ರು. ಆ ಹೆಣ್ಣಿನ ಬಗ್ಗೆ ಮಾತಾಡಂದ್ರೆ ನಾನು ನನಗೆ ಬುದ್ಧಿಗೆ ನಲಕದಟ್ಟು ಮಾತಾಡ್ತೀನಿ ಅಂತ ಹೇಳಿದ್ರು ನಾನು.
ಹೌದ್ ಹೌದ್
ನಮಗೆ ಹಾಡಿಕೆ ಪ್ರಾರಂಭ ಮಾಡಿದ್ರು. ಅವತ್ತಲ್ಲಿ ಕಾರ್ಯಕ್ರಮ ಮಾಡಿದವರು ಮುಂದೆ ಒಂದ ಎಂಟು ಸಲ ಹೋದ ನಾ ಊರಿಗೆ.
ಹೌದು
ಅಲ್ಲಿನಿಂದ ಅಲ್ಲಿ ಹೆಣ್ಣ ಗಂಡ ಹಾಡುವಂತ ಪದ್ಧತಿನ ತೆಗೆದು ಬಿಟ್ಟಾರ ಅಂಕಲಗುಡಿ ಕ್ಷೇತ್ರದವರು.
ಹೌದು ಹೌದು ಹೌದು.
ಆ ಪದ್ಧತಿನ ತೆಗೆದುಬಿಟ್ರು. ಬರೇ ಮಾರ್ಗ ಹಚ್ಚುವಂತ ಮಾರ್ಗದ ಹಾಡು ಹಾಡುವ ಪದ್ಧತಿ ಅಂಕಲಗುಡಿ ಕ್ಷೇತ್ರಕ್ಕೆ ತಂದವರು ನಾವು.
ಹೌದು.
ಅದಕ್ಕ ಈ ಸತ್ಯಸಿದ್ಧರ ಮಾರ್ಗದಲ್ಲಿ ಬಹಳ ದೊಡ್ಡ ಶಕ್ತಿ ಅದ.
ಶಕ್ತಿ ಐದಿರಪ್ಪ.
ಅದನ್ನ ನೀವು ನಿಮಗೆ ಮೊದಲ ಮೊದಲು ಸ್ವಲ್ಪ ಏನೋ ಅನಿಸ್ತದ, ಆದರೂ ಸಾವಧಾನದಿಂದ ನೀವು ಸ್ವೀಕಾರ ಮಾಡಿಕೊಂಡ್ರಿ ಅಂದ್ರೆ ಅದರ ಅರ್ಥ ಆಗ್ತದನ್ನುವಂತ ಮಾತನ್ನು ಹೇಳಿ ಈ ನಮ್ಮ ಲಮಾಣಿ ಹಟ್ಟಿ ಕಲಾವಂತರು
ಹೌದಾ? ಹೇಳಿ. ಏನಂತಾರಿ ಸರ್ಜೋಡಿ ಕಲಾವಂತರು?
ಈ ಡೊಳ್ಳ ಬಡಿಯಂತ ಅಮಸಿದ್ದ ಮತ್ತು ತುಕಾರಾಮ ಕೂಡೆ ಅಂತಾರವರು.
ಏನಂತಾರಿಪ್ಪ? ಭಾಳ ಬಿರಿ ಐತತಾರ್ರಿ.
ನೋಡ್ರಿ,
ಹೌದ್
ನೀವು ಏನೇನು ಬೆಳೆಸ್ತೀರಿ, ಏನೇನು ಮಾಡ್ತೀರಿ, ಏನೇನು ಮಾಡ್ತೀರಿ ನೋಡ್ರಿ,
ಹೌದಾ?
ಎಲ್ಲ ಪಾತ್ರಧಾರಿಗಳಿಂದೇ ಅದ
ಹೌದ್
ಪಾತ್ರ. ಮತ್ತು ಎಲ್ಲ ಪಾತ್ರಧಾರಿಗಳಿಂದ ದೇವರನ್ನು ಸಹಿತ ನೀವು ಪಾತ್ರಧಾರಿಗಳೊಳಗೆ ತಂದು ಕೂಡಿಸ್ತೀರಿ ಅಂದ್ರ ನಿಮ್ಮಂತ ಹುಚ್ಚರು ಯಾರ ಈ ಜಗತ್ತಿನೊಳಗದಾರನು?
ಹೌದು.
ಆ ಅಲ್ಲ, ನಿಮ್ಮಂತ ಹುಚ್ಚರು ಹಾಡವರ ಜಗತ್ತಿನೊಳಗೆ ಯಾರೂ ಇಲ್ಲ ನಿಮಗೆ. ಮತ್ತು ನೀವು ಏನಾರ ನಾವು ಜಾಣತನ ಮಾಡಿ ಇಲ್ಲಿ ಒಂದೆರಡು ಸಲ ಬಂದು ನಾವೇನಾರ ಹಿಂಗ ಮಾಡ್ಬೇಕಂದ್ರೆ ನಿಮಗೆ ಇಲ್ಲಿ ಕಟ್ಟಿ ಸಿದ್ದೇಶ್ವರ ಗುಡಿ ಮುಂದೆ ಹೇಳ್ತೀನಿ, ಯಾರ ವಿದ್ವಾಂಸರದಾರ ಅವರು ಇಲ್ಲಿ ಬಂದು ನಿರ್ಣಯ ಕೊಡ್ಲಿ, ಅವರು ಮಾತಾಡ್ಲಿ.
ಹೌದು ಹೌದ್
ಅವ್ರು
ಹೌದ್
ಏನು ಮಾತಾಡ್ತೀರಿ, ಏನು ಮಾತಾಡಕತ್ತೀರಿ ಅನ್ನುವಂಥ ಪರಿಜ್ಞಾನನೇ ನಿಮಗಿಲ್ಲ. ನಿಮ್ಮ ಜೋಡಿ ಏನು ಮಾತಾಡ್ಲಿ ನಾನು?
ಹೌದ್
ಅಲ್ಲ, ನೀವು ಏನು ಮಾತಾಡ್ಲಿಕತ್ತೀರಿ ಅನ್ನೋದು ಜ್ಞಾನದ ನಿಮಗೆ. ಈ ಜಗತ್ತಿನಲ್ಲಿ ಜಗತ್ತಿನ ಒಡೆಯರಾದಂಥ ಸರ್ವ ಸೂತ್ರಧಾರಿಗಳು ಪರಮಾತ್ಮನ ಅನ ಆದಿ ಹಿಡಿದು ಎಲ್ಲರೂ ಅವರ ಆಜ್ಞೆದೊಳಗೆ ನೀವೇನು ದುಡಿತೀರಲ್ಲ, ನೀವು ಪಾತ್ರಧಾರಿಗಳು.
ಹೌದ್
ನೀವು ಪಾತ್ರಧಾರಿಗಳು ಯಾಕೆ ದುಡಿತೀರಂದ್ರೆ ಪರಮಾತ್ಮ ನಮ್ಮನ್ನು ಇಹ ಬಂಧನದಿಂದ, ಈ ಮಾಯಾ ಅನ್ನುವಂಥ ರಾಡಿಯಿಂದ ಅಥವಾ ಈ ಪ್ರಪಂಚ ಅನ್ನುವಂಥ ಕೆಸರಿನಿಂದ ನಮ್ಮನ್ನು ಕಡಿಗೆ ಮಾಡತ್ತೇಳಿ ನೀವೇನಾದರೂ ಕೈ ಜೋಡಿಸಬೇಕಾದ್ರೆ ಸೂತ್ರಧಾರಿ ಬಲ್ಲಿ ಕೈ ಜೋಡಿಸ್ತೀರಿ ವಿನಃ ನೀವೆಲ್ಲಿ ಕೈ ಜೋಡಿಸ್ಲಿಕ್ಕೆ ಬರುದಿಲ್ಲ,
ಬಿಡಿಸು. ಹೌದು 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 ಹೌದು, ಇದು ಸತ್ಯ ಮಾತ್ರಿ.
ಬರುದಿಲ್ಲ.
ಹೌದು
ನೀವು ಪರಮಾತ್ಮ ಹತ್ತು ಅವತಾರವನ್ನು ತಟ್ಟು ಈ ಧರಿಗೆ ಬಂಧನ ಅವನು ಪಾತ್ರಧಾರಿನೇ.
ಹೌದಾ?
ಹೌದು, ಅವ ಪಾತ್ರಧಾರಿ ಇದ್ದರೂ ಸಹಿತ ಸೂತ್ರ ತನ್ನ ಕೈಯೊಳಗಿಟ್ಕೊಂಡು ನಿಮ್ಮನ್ನೆಲ್ಲ ಎಲ್ಲೆಲ್ಲಿಗೆ ಯಾರ್ಯಾರಿಗೆ ಏನೇನು ಹೆಂಗ ಎಲ್ಲಿ ಗೊತ್ತಿಗೆ ಹಚ್ಬೇಕನ್ನೋದು ಅವ ಗೊತ್ತಿಗೆ ಹಚ್ಚಿ ನಿಂತಾನ, ಅದರೊಳಗೆ ಅವ ಸಿಕ್ಕಿಲ್ಲ.
ಅವನಿಗೆ ಹೌದು
ಯಾವ ಸಿಕ್ಕ ಒದ್ದಾಡನ ಅವ ಪಾತ್ರಧಾರಿ, ಸಿಗಲಾರದೆ ಕಡೆಗಾಗಿ ಹೋಗ್ಯಾನ ಅವ ಭಗವಂತ ಸೂತ್ರಧಾರಿ.
ಹೌದಾ? ಅವ ಅನ್ನೋದು.
ಅವನ ನೆಲೆ ಯಾರಿಗೂ ತಿಳಿದಿಲ್ಲ.
ಹೌದಾ?
ಎಷ್ಟು ಮಂದಿ ಈ ಎಲ್ಲ ಭಾರತ ದೇಶದೊಳಗೆ ಒಂದ ನೂರ ನಲವತ್ತು ಕೋಟಿ ಜನ ಇದ್ದೀರಿ.
ಎಟ್ರಿ ಸರ?
ಭಾರತ ದೇಶದೊಳಗ ಒಂದು ನೂರ ನಲವತ್ತು ಕೋಟಿ ಜನ ಇದ್ದೀರಿ.
ಹೌದು.
ಒಬ್ಬರ ಧ್ವನಿ ಹಂಗ ಒಬ್ಬರಿಲ್ಲ, ಒಬ್ಬರ ಮುಖದಂಗ ಒಬ್ಬರಿಲ್ಲ, ಒಬ್ಬರ ಕಲರ್ದಂಗ ಒಬ್ಬರಿಲ್ಲ, ಒಬ್ಬರು ಉಳ್ಳಕ್ಕೆ ಗತಿ ಇಲ್ಲದಾರ, ಒಬ್ರು ಲೆಕ್ಕ ಇಲ್ಲದಟ್ಟು ಗಳಿಸಿದವ್ರು ಅದಾರ,
ಹೌದು. ಗಳಿಸದವ್ರು ಅದಾರ್ರಿ. ಒಬ್ರು ದಿನ ಕೂಲಿ ಹೋಗೋರು ಅದಾರ್ರಿ.
ದಿನ ಕೂಲಿ ಹೋಗೋರ್ಲ.
ಹೌದ್.
ಇದನ್ನೆಲ್ಲ ಸಮಗ್ರವಾಗಿ ಮಾಡಿ ಇಟ್ಟವ ಇದ್ರ ಹಿಂದೆ ಯಾರಾದ್ರೂ ಇದ್ರ ಅವ ಸೂತ್ರಧಾರಿ ಪರಮಾತ್ಮದಾನ, ಸೂತ್ರಧಾರಿ ಭಗವಂತದಾನ.
ಅದಾನ್ರಿ.
ಭಗವಂತನಿಂದ ಇದು ಎಲ್ಲಾ ನಡೆದದ, ಭಗವಂತನ ಬಿಟ್ಟು ಏನೂ ನಡೆದಿಲ್ಲ.
ನಡೆದಿಲ್ರಿ ಸರ್. ಹೌದು.
ಈಗ ಮಹಾಭಾರತ ಆಗಿ ಹೋಗ್ಯದ, ನಿಮಗೆಲ್ಲ ಗೊತ್ತದ.
ಎಲ್ಲ ಗೊತ್ತದ ರೀ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಪರಮಾತ್ಮ ಮೊದಲನೇ ಅಧ್ಯಾಯದೊಳಗೆ ಹೇಳ್ಯಾನ.
ಹೌದ್. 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 ಹೌದು.
ಅರ್ಜುನ, ನೀ ಪಾತ್ರಧಾರಿ, ನನ್ನ ಕೈಯಾಗ ಸೂತ್ರ, ನಾ ಸೂತ್ರಧಾರಿ, ನೀ ಬರೇ ನಿಂದ್ರು,
ಹೌದ್. ಸೂತ್ರ, ಹೌದು.
ಫಲಗಳನ್ನು ಅಪೇಕ್ಷೆ ಮಾಡಬೇಡ, ನಿಷ್ಕಾಮ್ಯವಾಗಿ ಸ್ಥಿತಿ ಪ್ರಜ್ಞನಾಗಿ ನಾನು ಏನು ಹೇಳ್ತೀನಿ ಅದರಂತೆ ನೀ ವರ್ತನೆ ಮಾಡಿದೆ ಅಂದ್ರ ಈ ಜಗತ್ತಿನೊಳಗ ಪಾತ್ರಧಾರಿ ನೀನು, ಸೂತ್ರಧಾರ ನಾನು.
ಹೌದ್. ಹೌದ್. ಸೂತ್ರಧಾರಿ ನಾನು. ಹೌದ್.
ನಿನ್ನನ್ನ ಯಾರ ಕರ್ಮವಂತರದಾರ, ಯಾರ ಏನೇನು ಮಾಡ್ಯಾರ ಆ ಮಕ್ಕಳಿಗೆ ಮೆಟ್ಟಿಗೆ ಹಚ್ಚುದಾಗದ ನನ್ನ ಕಾಡದ.
ನಾನು ಕಡೆ. ಹೌದಾ?
ನಿಂದು ಬರೇ ಪಾತ್ರಧಾರಿಯಾಗಿ ನೀ ಸುಮ್ಮನೆ ಇರುದು.
ಹೌದ್.
ಆದ್ರೆ ನೀವು ಮಾಡ್ತೀನಂತ ಹೋದ್ರೆ ಅದು ಆಗುದಿಲ್ಲ, ನೀವು ಮಾಡ್ತೀನಂದ್ರೆ ಅದು ಆಗುದಿಲ್ಲ ಅನ್ನುವಂತ ಮಾತನ್ನ ಪರಮಾತ್ಮ ಸೂತ್ರವನ್ನು ಹಿಡ್ಕೊಂಡು ಪರಮಾತ್ಮ ಸೂತ್ರವನ್ನು ಹಿಡ್ಕೊಂಡು ಈ ಜಗತ್ತಿನೊಳಗ ಪರಮಾತ್ಮನ ಸೂತ್ರ ಇಲ್ಲದೆ ಯಾವುದು ನಡೆಯುವುದಿಲ್ಲ.
ಹೌದು. ಆಗೋದಿಲ್ಲ. ಹೌದ್. ಹೌದ್. ನಡೀದಲ್ಲ.
ಗಾಳಿ ಬೀಸುವುದಿಲ್ಲ, ನದಿಗಳ ಹರಿಯುವುದಿಲ್ಲ, ಭೂಮಿ ಸಹಿತ ಪರಮಾತ್ಮನ ಅನುಯಾಜ್ಞೆಯಲ್ಲಿ ಕೆಲಸ ಮಾಡ್ತದೆ.
ಹೌದು.